ಏನು ಗ್ಯಾರೇಜಾ ಇದು? ಗ್ಯಾರೇಜ್ ಏನಿದು?
ಗರೇಜ್ ಇಲ್ಲ.
ಹಾಂ, ಇವೆಲ್ಲ ಆಟೋ ಡ್ರೈವರಾ? ಎಲ್ಲಿ ಓಡಿಸೋದು ಆಟೋ? ಎಲ್ಲಿ?
ನಾಲ ನಾಲ
ಹಾಂ, ಎಲ್ಲಿ? ಅಲ್ಲಪ್ಪ, ಸಿಟಿನಾ ಇಲ್ಲೇನಾ?
ಸಿಟಿ ಲೋಕಲ್ ಇದು.
ಲೋಕಲ್ ಎಲ್ಲ ಆಟೋ ಡ್ರೈವರೇ.
ಗ್ಯಾರೇಜ್ ಇಲ್ಲ, ಹೋಗ್ತಾರ.
ಹೋಗಿ ಎಲ್ಲ ಹೋಗ್ತಾರೆ. ಎಷ್ಟ ಎಷ್ಟು ಬಿಸ್ನೆಸ್ ಯಾರಿಗೂ ಇಲ್ಲ. घर तुम्हारा घर किधर ही है? असम?
नहीं, बंगाल।
हाँ, बंगाल।
गाड़ी खड़ा करके जाता हूँ।
ओन गाड़ी है, रेंटल गाड़ी है?
अरे गाड़ी है, खड़ा करके वो निकल के गया ना।
हाँ हाँ हाँ, पूरा तुम्हारा आदमी रेंटल रेंट ओन गाड़ी नहीं है।
हाँ हाँ, गाड़ी नहीं है।
ओनर कौन ही है?
वो इधर का ही है असलम भाई। अस हाँ, उसको अब कमन अली उसको दे।
असलम भाई। किधर ये? कमनली असलम भाई इधर गाड़ी दिखा दिया रेंट का।
हाँ हाँ, रेंट का उसको
आ,
उनके पास बहुत गाड़ी है।
नौकर के
कितना गाड़ी आदमी का?
आठ गाड़ी होता है।
कितना?
Seven sixty.
seven सिक्सटी।
हाँ, सिक्स
वो पूरा तुम्हारा आदमी है?
नहीं नहीं, वो अब उन लोग का चला, वो अपना चला।
नहीं पूरा, वो अपना लोकल लोग चला।
लोग अब रेंटल कितना है?
सभी का रेंट का गाड़ी है।
अಲ್ಲ, daily daily
daily collection week का लेता है, वन संडे संडे।
कितना? एक एक, एक वीक का ಸತ್ರ ಅಂದ್ರೆ
सत्रह सौ।
एटीन एटीन हंड्रेड one thousand eight hundred
वन ಸಾವಿರ। नहीं नहीं, वन सौ
daily
daily हफ्ता का।
daily ಮುನ್ನೂರು ರೂಪಾಯಿಗೆ.
ಮುನ್ನೂರು ರೂಪಾಯಿ ಬೀಳ್ತದೆ.
ಹಾಂ ಹಾಂ, ನಿಮಗೆ ಬರ್ತೇನೆ.
ಕನ್ನಡ ಬರುತ್ತೆ ನಿಮಗೆಲ್ಲ? ಇದು ಒಂದು ಕೆಲಸ ಮಾಡಿ, ನಿಮ್ಮೆಲ್ಲನೂ ಈಗ ಪೊಲೀಸ್ ಹಿಡ್ಕೊಂಡ್ರೆ ವೆರಿಫಿಕೇಶನ್ ಮಾಡ್ಸಿದ್ದೀರಾ? ಪೊಲೀಸ್ ವೆರಿಫಿಕೇಶನ್ ಇದೆಯಾ?
ಹಾಂ, ಬೇರೆ ಬೇರೆ ನಿಮ್ದು ಬೇರೆ ಬೇಕಾ?
ಮಾಡಿಸಿದ್ರಾ?
ಹಾಂ ಹಾಂ,
ಮಾಡಿಸ್ ಎಲ್ಲ ಪೊಲೀಸ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ. ನಿಮ್ಮ ಓನರ್ ನಂಬರ್ ಇದೆಯಾ?
ನಂಬರ್ ಆಯ್ತನಾ?
ನಂಬರ್ ಇದೆಯೇನಪ್ಪ?
ನಂಬರ್ ಕೊಡ.
ಓನರ್ ನಂಬರ್ ಕೊಡು. ಎಲ್ಲಿ ಒಂದು ಓನರ್ದು? ಕಮ್ ಕಮ್ಮನಹಳ್ಳಿನಾ?
ಹಾಂ, ಕಮ್ಮಿ ನಂಬರ್.
ये ये रो रूम का ಬಾಡಿಗೆ कितना है? ರೆಂಟ್ ರೆಂಟ್ ಎರಡು ಸಾವಿರ.
ಬಾಡಿಗೆ ಎರಡು ಸಾವಿರ. हाँ,
चार आदमी है। क्या जी, दूसरा काम करा जी। ऑटो ऑटो
ए खाली करके जाता है।
सभी खाली करता है, दो दिन में सभी चला जाता है।
ऑटो बिजनेस नहीं है जी। हाँ, ऑटो बिजनेस नहीं है। मेरे का कन्नड़ा वाला का बिजनेस नहीं है।
हम लोग इधर से चला जाता है। सही में अंकल, करेक्ट। आप लोग का भी बिजनेस नहीं है।
दूसरा तुम्हारा आदमी दूसरा क्या क्या है, दूसरा काम दूसरा काम है, वो अच्छा कमाई करेगा। मेरे का बिजनेस नहीं जी।
करेक्ट, सही बात है अंकल
संडे कल आएगा, कल से पाँच सौ रुपये
हाँ
जी। अंकल
उतने है।
हाँ, एक हफ्ते से पाँच सौ, दो सौ, तीन सौ, पाँच सौ बस।
दो सौ तीन
क्या करेगा? Thank you. Online online booking करेगा, नॉर्मल बुकिंग?
नॉर्मल बुकिंग है,
नॉर्मल बुकिंग किधर मिलेगा इधर?
नहीं मिलता तो खाली हो जाता।
ऑनलाइन नहीं है, नहीं नहीं बुकिंग।
ऑनलाइन ऑनलाइन ये क्लीन किया, वॉश करा के आया।
ऐसा भी कल जमा हो जाएगा। ये सभी आज वॉश करा के आया।
अಲ್ಲ वो रे, वो ऑटो का तीन सौ रुपये देगा।
हाँ वही
पेट्रोल एक्स्ट्रा ಖರ್ಚು कौन देगा?
किधर जाएगा, वही तो।
ಖಾಲಿ ಮಾಡ್ತೀನಿ।
ಖಾಲಿ ಮಾಡ್ಬಿಡು.
सभी वो आज खाली के कल आ
ಅಯ್ಯ,
ಮನೆ ಹೋಗ್ತೀನಿ।
जाएगा।
ಇಲ್ಲಿ ಯಾವ ಬಾಡಿಗೆ ಸಿಗ್ತಾವಪ್ಪ? ಇಲ್ಲಿ ಬಾಡಿಗೆ ಬರ್ತಾವ ಇಲ್ಲಿ?
ಇದು ಯಾವ ಏರಿಯಾ ಇದು?
ಆನ್ಲೈನ್ ನಿಮ್ಮ ಹಾಕ್ತೀನಿ.
ಹಾಂ.
ಬಾಡಿಗೆ ಒಂದೂ ಇಲ್ಲ,
ಹ್ಞೂ, ಅಸ್ಲಾಂ ಭಾಯ್ ಅಂತ ಅವರು ಓನರು, ಕಮ್ಮನಹಳ್ಳಿ. ಆನ್ ಮಾಡಿ. ಡ್ಯೂಟಿ ಇಲ್ಲ,
ಡ್ಯೂಟಿ ಇಲ್ಲ,
ಹೆಂಗು ಡ್ಯೂಟಿ. ನಾನು ಬಂದೆ ಇವಾಗ ಒಂದು ಬಾಡಿಗೆ ಬಂದೆ ನೋಡಿ, ನಾನು ಬಾಡಿಗೆ ಬಂದೆ ಇವಾಗ
ಜೀರೋ ಖಾಲಿ ಮಾಡ್ತಾನೆ.
ನೋಡು, ಇಷ್ಟೇ ಮಾಡಿರೋದು ಬೆಳಗ್ಗೆಯಿಂದ.
ಬೇಜ ಬೇಜಾರು. ಅಯ್ಯೋ, ನಿಮ್ಮದು ಜೀರೋ.
ಡ್ಯೂಟಿ ಮಾಡಲೇ ನೀವು ಎಕ್ಸ್ಟ್ರಾ ಕಾ ಮಟನ್ ಚಿಕನ್ ಈ ಕಡೆಗ?
ನೈ ಹೋಗ್ತೇನೆ, ಖಾಲಿ ಆಗ್ತೇನೆ, ಮನೆ ಖಾಲಿ ಆಗ್ತೇನೆ ಈಗ.
ಹ್ಞೂ, ಮನೆ ಖಾಲಿ ಮಾಡ್ಬಿಡ್ತೀರಾ?
ಹಾಂ,
ಎಲ್ಲ ಅಲ್ಲೇ ಕಮ್ ಕಮ್ಮನಹಳ್ಳಿ ಹೋಗ್ಬಿಡ್ತೀರಾ?
ಕಮ್ ಮಾರ್ನಿಂಗ್ ಓನರ್ ಓನರ್ ಹತ್ರ ಮಾತಾಡ್ತೀನಿ.
ಹ್ಞೂ,
ಓನರ್ ಹೇಳ್ತೀನಿ ಕಿ ಮಾರ್ನಿಂಗ್ ಎಸೋ ಗಾಡಿ ತೋಡು
ಎಲ್ಲ ನೀವೆಲ್ಲ ಆಟೋನೇ ಓಡಿಸ್ತಾ ಇದ್ದೀರಾ ಪೂರಾ. ಎಷ್ಟು ಅಲ್ಲೇ ಆ ಕಡೆ ಕಮ್ಮನಹಳ್ಳಿ ಬಹು ಜಾದ ಆಯ್ತು ಆದ್ಮಿ,
ಪೂರಾ ಪೂರಾ ಖಾಲಿ ಕರ್ಕೆ ಜಾತ.
हाँ उधर ही आया कल।
ಬಹು ಜಾದ ಆದ್ಮಿ.
हेलो
ಫಸ್ಟ್ ಪೊಲೀಸ್ ಎಲ್ಲ ವೆರಿಫಿಕೇಶನ್ ಮಾಡ್ಕೊಳ್ಳಿ, ಆಮೇಲೆ ಆಟೋ ಓಡಿಸಿ.
ಇಲ್ಲ, ನಿಮ್ಮ ಆಟೋ ಡ್ರೈವಿಂಗ್ ಇಲ್ಲ.
ಮತ್ತೆ ಇವೆಲ್ಲ ಗಾಡಿಗಳು ಯಾವ ಮತ್ತೆ ಇದೆಲ್ಲ ಇದೆಲ್ಲ ಯಾವ ಗಾಡಿ ಇದು?
ಹ್ಞೂ, ಓನರ್ ಗಾಡಿಗೆ.
ಅಲ್ಲಪ್ಪ, ಇಲ್ಲಿ ಎಲ್ಲ ನೀವು ಡ್ರೈವರ್ ತಾನೇ ನೀವೆಲ್ಲ ಪೂರಾ ಆದ್ಮಿ ಡ್ರೈ ಆದ್ಮಿ ಡ್ರೈವರು ಆದ್ಮಿ ಡ್ರೈವರ್ dry driver rent ವಾದ್ ಅಸ್ಲಂ ಬಾಯ್ ಮ್ಯಾಮ್ ಫೋನ್ ನಂಬರ್ ले आदमी का ओनर का नंबर ले लीजिए.
ಹ್ಞೂ ಹ್ಞೂ driver नहीं नहीं, ಓನರ್ ನಂಬರ್ ಕೊಡು. ವಾಷಿಂಗ್ ಆಗ್ತದ, ಖಾಲಿ
ಹ್ಞೂ ಹ್ಞೂ ಈ ಕರೆಂಟ್ ಕರೆಂಟೇ ಇಲ್ಲ ಮನೆಗೆ.
ಕರೆಂಟ್ ಇಲ್ಲ.
ಇಲ್ಲೇನು ಈ ಈ ಕಾಡಲ್ಲಿ ಹೆಂಗಪ್ಪ ಇದ್ದೀರಿ? ಇದೇನು ಫುಲ್ ಕಾಡಲ್ರಯ್ಯ ಇದೆಲ್ಲ ನೋಡು, ಎಲ್ಲ ಫುಲ್ ಕಾಡು. ಇಲ್ಲಿ ಯಾರು ಬರ್ತಾರೆ? ನಾನು ಬರೋಕೆ ನನಗೆ ಭಯ ಆಯ್ತು ರೋಡಲ್ಲಿ. ಇಲ್ಲಿ ಫುಲ್ ರೋಡೇ ಇಲ್ಲ ಇಲ್ಲಿ. ನೈಟ್ ಹೆಂಗ್ ಬರ್ತೀರಾ
ಹೆಂಗೆ ಬರ್ತದೆ? ಹಾಂ,
ನೀವು? ಹೆಂಗ್ ಬರ್ತಾ ನೈಟ್ ಅನ್ ಈ ಟೈಮಲ್ಲಿ ನೈಟ್ ಹೆಂಗ್ ಬರ್ತೀರಾ ಒಳಗಡೆಗೆಲ್ಲ ಗಾಡಿ ಓಡಿಸ್ಕೊಂಡು ನೀವು? ಏ ರೋಡ್ ಕಿದಾರ್ದೆ ಯಾಕ
ರೇಟೇನು हो जाता.
ಡೆಡ್ ಎಂಡ್ ಅದು ಪೂರ್ಣ ಇದು.
उधर रोड नहीं है उधर।
ಅಸ್ಲಾಂ ಭಾಯ್ ಪರವಾಗಿ बोलो.
हाँ हाँ असलम भाई, सब एक ही नंबर।
वो वो आदमी का मालूम है, मेरा आदमी
हाँ
हाँ, तनु तनु
मालूम.
सब एक ही नंबर।
भाई, असलम भाई, हाँ हाँ
हाँ, दोनों भाई असलम कमनली में
हाँ
हाँ, कम नहीं.
हाँ, कमल
लिखिए,
मालूम, मेरा मालूम है.
हाँ, दूसरी गाड़ी
सभी उन्हीं का गाड़ी है।
Eight zero
Eight zero
seven three one four
seven three one four
three nine
one four ಆಯ್ತಾ three nine
हाँ six five.
six five. Total वो आदमी का कितना गाड़ी है?
मालूम नहीं है मेरे
मालूम
हाँ, वो अपना
को.
नहीं, आप पता कीजिए।
उनका मालूम है।
ಹ್ಮ್ ಅಸ್ಲಾಂ ಅಲ್ಲ,
हम्म
हाँ, असलम
ಅಸ್ಲಾಂ.
हम्म।
ठीक है ठीक है, ओके एंजॉय करो। मेरे को बुकिंग आएगा।
नहीं, हम लोग नहीं कर।
तुम्हारा नाम क्या?
चंचल।
ಓಕೆ, ಥೋಡಾ ಪೊಲೀಸ್ ವೆರಿಫಿಕೇಶನು ಡಿಸ್ಪ್ಲೇ ಎಲ್ಲ ಮಾಡ್ಕೊಳ್ಳಿ. ಆರ್ ಟಿ ಒ ಚೆಕಿಂಗ್ ಇದೆ,
ಆಗಿದೆ, ಡಿಸ್ಪ್ಲೇ ಆಗಿದೆ.
ಡಿಸ್ಪ್ಲೇ ಮಾಡ್ಕೊಂಡಿದ್ದೀರಾ?
ಹಾ.
ಸೂಪರ್ ಅಪ್ಪ ನೀವೆಲ್ಲ. ಎಲ್ಲಿ ಯಾವ ಮಾಡ್ಕೊಂಡಿರೋದು ಇದು?
ಯಾಕೆ?
ರಾಮಮೂರ್ತಿ ನಗರ.
ಹ್ಮ್.
ರಾಮಮೂರ್ತಿ ನಗರ. ಈ ದುಬಾಕ್ ನನ್ನ ಮಗ ಅವನು.
ಮನೆ ಖಾಲಿ ಆಗ್ತಾರಲ್ಲ ರಾಮಮೂರ್ತಿ ನಗರ.
ಹಾಂ ಅಲ್ಲಿ, ಹಾಂ ಅಸ್ಲಾಂ ಬೈ, ರಾಮಮೂರ್ತಿ ನಗರ. ಸರಿ ಬೈ, ಆಯಿತು, ಡ್ಯೂಟಿ ಮಾಡಿ.
ಡ್ಯೂಟಿ ಇಲ್ಲ.
ಪೊಲೀಸ್ ವೆರಿಫಿಕೇಶನ್ ಅಲ್ಲಪ್ಪ ಇದು, ಇದು ಪೊಲೀ ಪೊಲೀಸ್ ಅಲ್ಲ ಇದು, ಡಿಸ್ಪ್ಲೇ ಪೊಲೀಸ್ ಕಡೆಯಿಂದ ವೆರಿಫಿಕೇಶನ್ ಮಾಡಿಸ್ಬೇಕು.
ಹಾ, ಪೊಲೀಸ್, ಹಾ, ಪೊಲೀಸ್ ವೆರಿಫಿಕೇಶನ್ ಐತೆ.
ನೀವು ಎಲ್ಲಿಂದ ಬಂದಿದ್ದೀರಾ, ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ವೆರಿಫಿಕೇಶನ್ ಮಾಡಿಸ್ಕೋಬೇಕು. ನೀವು ಮಾಡಿಸಿದ್ದೀರಾ?
ಹಾ, ನಿಮ್ದು ಐತೆ.
ನೀವು ಇವ್ರದ್ದು
ಖಾಲಿ ಮಾಡ್ತಾ ಫುಲ್.
ಅಲ್ಲಪ್ಪ, ನೀವು ಆಟೋ ಓಡಿಸ್ಬೇಕು ಅಂದ್ರೆ ಪೊಲೀಸ್ ವೆರಿಫಿಕೇಶನ್.
ಹಾ
ನಾನು ನನ್ನೆಲ್ಲ ಇಟ್ಕೊಬಿಟ್ರೆ ಏನು ಮಾಡ್ತೀವಿ ಹೊರಗಡೆ ಪೊಲೀಸ್ ಹತ್ರ ಸ್ಟೇಷನ್ಗೆ ಹೋಗ್ಬಿಟ್ಟು ನೀವು ವೆರಿಫಿಕೇಶನ್ ಮಾಡಿಸ್ಕೊಂಡ್ರೆ ಆ ಗಾಡ ನೀವು ಅವ್ನಿಗೆ ಓನರ್ ಕೊಟ್ಟಿಲ್ವಾ?
ಹಾ ಹಾ. ಹ್ಮ್
ಪೊಲೀಸ್ ಪೊಲೀ ವೆರಿಫಿಕೇಶನ್ ಮಾಡ್ಕೊಟ್ಟಿಲ್ಲ ಅವ್ನಿಗೆ ಓನರ್ಗೆ? ನಿಮ್ಮ ಓನರ್ ಅಸ್ಲಂ ಬೈಗೆ ಸ್ಟೇಷನ್ ಕಡೆ ಹೋಗ್ಬಿಟ್ಟು ಪೊಲೀಸ್ ಕೈಲಿ ಸೈನ್ ಮಾಡಿಸ್ಕೊಟ್ಟಿಲ್ವಾ ನೀವು ಎಲ್ಲ?
ಹ್ಮ್ ಹ್ಮ್. ಎಲ್ಲ.
ಅಯ್ಯೋ, ಅವ್ನಿಗೆ ಫಸ್ಟು ಮಾಡಿಸ್ಕೊಟ್ಬಿಡಿ, ಆಮ್ಯಾಕೆ ನಿಮ್ಮ ತಲೆ ಹೆಚ್ಚು ಕಮ್ಮಿ ನಿಮ್ಮ ತಲೆ ಬರ್ತದೆ. ತಗೊಳ್ಳಿ, ಆಯ್ತು.
कल को पूरा जमा कर देता उधर।
ए तुम्हें अच्छा आदमी है, दूसरा काम करो जी, मेरा का बिजनेस नहीं है।
हाँ, दूसरा काम करेगा।
ओके
सही बात है sir.
दूसरा काम करता जी।
ठीक है ठीक है,
कल okay bro.
Thank you sir.
thank you bye.
कल एक भी गाड़ी नहीं दिखेगा तुमको, सभी खाली।
ನಾನು ಬುಕಿಂಗ್ ನೋಡಿ, ಏರೋಡ್ ಎಲ್ಲಿ ಬುಕಿಂಗ್ ಮಾಡಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ.
हाँ, ಇಲ್ಲೇ. ಹಾ
ಅವ್ರು ವಾಪಸ್ ಹೋಗ್ಬೇಕಂತೆ. ಇದು ಆಟೋ नहीं ಮಿಲೇಗ, ವೆಯ್ಟ್ ಕರ ಬೋಲ ಬೋಲೇಗ
ಹಾ, ಇಲ್ಲೇ ಹೋಗ್ಬೇಕು.
ವಾಪಸ್. ಇದು ಅದು ಕನ್ನಳ್ಳಿ.
ಕಣ್ಣಲ್ಲಿ.
ಕಣ್ಣಲ್ಲಿ. ಹಾ.
ಓಕೆ ठीक है ಬೈ, ಎಂಜಾಯ್.